Hi hello, welcome back to my YouTube channel Pavithra ಬ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವ್ಲಾಗ್ ಏನು ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಮಾವಂಗೆ ಹುಷಾರಿರಲಿಲ್ಲಲ್ಲ, ಅವ್ರಿಗೆ ಚೆಕಪ್ ಇತ್ತು ಇವತ್ತು. ನಮ್ಮ ಮನೆಯವರು ರಾತ್ರಿನೇ ಹೋಗಿ ಅವ್ರನ್ನ ಕರ್ಕೊಂಬಂದು ಆಸ್ಪತ್ರೆ ಚೆಕಪ್ ಮಾಡಿಸ್ತಿದ್ದಾರೆ. ಹೋಗ್ಬೇಕಾದ್ರೆ ಹಂಗೆ ಪಿಕಪ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಊರಿಗೆ ಹೋಗೋದು ವ್ಲಾಗ್ ಮಾಡ್ತಾಯಿದ್ದೀನಿ. ಅಲ್ಲಿ ಏನೇನು ಮಾಡ್ತೀವಿ ಅಂತ ನಿಮಗೂ ವ್ಲಾಗಲ್ಲಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತು ನನ್ನ ವೀಡಿಯೋ, ಹಳೇ ವೀಡಿಯೋಗೆ ಅಂದರೆ ನನ್ನ ಕಸಿನ್ ಮದುವೆ ವೀಡಿಯೋ ತುಂಬ ಚೆನ್ನಾಗಿ ಓಡಿದೆ, ಅಂದರೆ ಮುನ್ನೂರು ಮೇಲೆ ಹೋಗಿದೆ. ಇವಾಗ ಹೊಸ ಚಾನಲ್ ಅಲ್ವಾ, ಅದು ಅಷ್ಟು ಬಂದರೂ ನಂಗೆ ಖುಷಿನೇ. ಆದರೆ ಲೈಕ್ ಮಾಡೋದು ಮರ್ತು ಬಿಟ್ಟಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ. ವಿಡಿಯೋ ನೋಡ್ತಾ ಇದ್ದೀರಾ ಆದರೆ ಲೈಕ್ ಮಾಡೋದು ಮರಿತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ. ಇವಾಗ ಈ ಸಾರಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಪ್ಲೀಸ್ ವಿಡಿಯೋ ನೋಡಿದವರೆಲ್ಲ ಒಂದೊಂದು ಲೈಕ್ ಮಾಡಿ ಸಾಕು. ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಲೆಸ್ಕೋ ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗಬೇಕು. ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ. ರೆಡಿ ಆಗಿಬಿಟ್ಟು ಪಾಪ ಸ್ಕೂಲಿಗೆ ಹೋಗಿದ್ದಾನೆ, ಅವನ್ನ ಕರ್ಕೊಂಬರ್ಬೇಕು. ಅವನ್ನ ರೆಡಿ ಮಾಡಿಸಿ ಆಮೇಲೆ ಸಿಗ್ತೀವಿ. ಈಗ ರೆಡಿ ಆದ್ವಿ, ನಾನು ಮತ್ತು ಪಾಪು ಇಬ್ಬರು ರೆಡಿಯಾಗಿ ಹೊರಟ್ವಿ. ನಾನು ಚೂಡಿದಾರ್ ಹಾಕ್ಕೊಂಡಿದ್ದೀನಿ. ಒಂದೊಂದು ಜೊತೆ ಬಟ್ಟೆ ಪ್ಯಾಕ್ ಮಾಡ್ಕೊಂಡಿದ್ದೀವಿ, ನಾಳೆ ಬರ್ತೀವಲ್ವ, ಹಂಗಾಗಿ ಸ್ನಾನ ಮಾಡ್ಕೊಳ್ಳೋಕ್ಕೆಲ್ಲ ಒಂದೊಂದು ಜೊತೆ ಬಟ್ಟೆ. ಒಂದು ನಿಮಿಷ ಇರು, ನನ್ನ ಮಗ ರೆಡಿ ಆಗಿಬಿಟ್ಟು ಒಂದೇ ಕಾಲಲ್ಲಿ ತಕ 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 ಅಂತಿರ್ತಾನೆ. ನಮ್ಮ ಮನೆಯವರು ಡೈರೆಕ್ಟ್ ಆಸ್ಪತ್ರೆಯಿಂದ ಮೇನ್ ರೋಡ್ ಹತ್ರಕ್ಕೆ ಬರ್ತಾರೆ, ನಾನು ಪಾಪುನ ಅಲ್ಲೇ ಪಿಕ್ ಮಾಡ್ತಾರೆ. ಹೋಗೋಣ, ಟೈಮ್ ಆಯಿತು. ಊರಿಗೆ ಬಂದ್ವಿ. ಊರಿಗೆ ಬಂದು ಆಗಲೇ ಎರಡು ಅವರ್ ಮೇಲಾಯಿತು. ಬಂದು ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ಊಟ ತಿಂದ್ಕೊಂಡು ಈಗ ನಮ್ಮತ್ತೆ ಹಾಲು ಕರೀತಿದ್ದಾರೆ, ಕಾಫಿ ಮಾಡಬೇಕು. ನನ್ನ ಮಗ ಒಂಚೂರು ಆಟ ಆಡ್ತೀನಿ ಅಂತ ಬಂದ, ಅದಕ್ಕೆ ಮನೆ ಬ್ಯಾಕ್ ಸೈಡಲ್ಲಿ ಕರ್ಕೊಂಬಂದು ಆಟ ಆಡಿಸ್ತಾ ಇದ್ದೀನಿ. ಆ ಸೈಕಲಲ್ಲಿ ಆಟ ಆಡ್ತಾವನೆ. ಅದು ಸೈಕಲ್ ಥರ, ಆದರೆ ಸೈಕಲ್ ಅಲ್ಲ, ಆ ಗತಿ ಬಂದೈತೆ ಆ ಸೈಕಲ್. ಅಷ್ಟು ರಾ ಮೆಲ್ಲಗೆ ಓಡಿಸ್ತಾನೆ ನನ್ನ ಮಗ. ಆ ರೋಡ್ ಕಿತ್ತೋಗಿಲ್ಲ ಆ ಸೈಕಲ್ ಓಡಿಸಿ, ಹಂಗೆ ಓಡಿಸ್ತಾನೆ ಅಷ್ಟು ಸ್ಪೀಡಲ್ಲಿ. ಅದೇ ಇವಾಗ ಸ್ವಲ್ಪ ಕಾಫಿ ಕಾಯಿಸ್ಕೊಂಡು ಕುಡಿಬೇಕು. ತೋಟಕ್ಕೆಲ್ಲ ಹೋಗಲ್ಲ, ಬೆಳಗ್ಗೆಗೆ ಹೋಗ್ತೀವಿ ತೋಟಕ್ಕೆ. ಇವಾಗ ಅಲ್ಲಿ ಆಲ್ಮೋಸ್ಟು ಟೈಮ್ ಐದು ಗಂಟೆ ಮೇಲೆ ಆಯಿತು. ಐದು ಗಂಟೆ ತೋಟಕ್ಕೆ ಬೆಳಗ್ಗೆಗೆ ಹೋಗ್ತೀವಿ, ಇವಾಗ ಹೋಗಲ್ಲ ಅಷ್ಟೆ.
ಚುರ್ಮುರಿ ಮಾಡಬೇಕಂತೆ. ಚುರ್ಮುರಿ ಮಾಡೋಕ್ಕೆ ನಮ್ಮತ್ತೆ ಎಲ್ಲೋ ಹೊರಗಡೆ ಹೋಗಿದ್ದಾರೆ. ನನಗೆ ಇಲ್ಲಿ ಸ್ವಲ್ಪ ಐಟಮ್ಗಳು ಗೊತ್ತಾಗ್ತಾ ಇಲ್ಲ, ಹುಡುಕ್ತಾ ಇದ್ದೀನಿ, ಗೊತ್ತಾಗ್ತಾ ಇಲ್ಲ. ಚುರ್ಮುರಿ ಮಾಡಬೇಕಂತೆ, ಚುರ್ಮುರಿ ಮಾಡುವ. ಈಗ ಈಗೇನೋ ತೊಗೊಂಡೋಗೋಣ ಅಂತ ಬಂದೆ, ಸಿಗ್ತಾ ಇಲ್ಲ ಕೈಗೆ ಕೈಗೆ ಸಿಗ್ತಾ ಇಲ್ಲ. ಹಾಂ ಸರಿ, ಖಾರದ ಪುಡಿ, ಖಾರದ ಪುಡಿ, ಉಪ್ಪು ಈಗ ತೊಗೊಂಡೋಗುವ. ಪುಡಿ ಉಪ್ಪು ಸಿಕ್ತು. ನೆಕ್ಸ್ಟ್ ಇನ್ನೇನು ಸಿಗಲಿಲ್ಲ ಅಂದರೆ ಹೆಚ್ಚುತ್ತಾ ಇರ್ತೀನಿ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಬರ್ತಾರೆ, ಕೊಡ್ತಾರೆ ಅಷ್ಟೇ. ರೆಡಿ ಮಾಡಿಟ್ಟಿದ್ದೀನಿ ಸ್ವಲ್ಪ. ಇವಾಗ ಉಪ್ಪು ಅದೇನೋ ಖಾರದ ಪುಡಿ ತೊಗೊಂಬಂದಿದ್ದೀನಿ. ಇವಾಗ ಇದನ್ನು ಹೆಚ್ಚುತ್ತಾ ಇರ್ತೀನಿ, ಆಮೇಲೆ ಬಂದಮೇಲೆ ಕೊಡ್ತಾರೆ ಅವರು. ಮಿಕ್ಕಿದ ಸೈಡ್ ಮಿಕ್ಕಿದ ಐಟಮ್ ಕಡಲೆಪುರಿ, ಆಮೇಲೆ ಇನ್ನು ಚೋಚ, ಕಾಂಗ್ರೆಸ್ ಕಡಲೆ ಬೀಜ ಇವೆಲ್ಲ ಬೇಕು.
ತಂದ್ಕೊಟ್ಟಿದ್ದಾನೆ ಒಂದು ಹಾರ.
ಹ್ಞೂ.
ಅಯ್ಯೋ, ನಾನು ಒಂದು ತಿಂದೆ, ಯಾಕೋ ಹೊಟ್ಟೆ
ಬೀಜನೇ ಇಲ್ಲ ಅದರಲ್ಲಿ.
ನೀಲಮ್ಮ.
ಮಾರ್ಬಿಟ್ಟಿರ.
ನೀಲಮ್ಮ ಅಲ್ವೇನಾ?
ನಾನು ಬಲ್ತಲ್ಲ.
ಇಷ್ಟು ಔಟವಲ್ಲ.
ಬೀಜನೇ ಇಲ್ಲ ಅದರಲ್ಲಿ.
ಮಾರ್ಬಿಟ್ಟವೇನಲ್ವಾ?
ಆಯ್, ನಿನ್ನೆ ಲಾಗ್ ಮಾಡಿದ್ದಕ್ಕೆ ಇವತ್ತು ಲಾಗ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ very good morning. Good morning ಅಂದರೆ ಆಯಿತು, ಗುಡ್ ಆಫ್ಟರ್ನೂ ಆಗೋಯ್ತು. ನಿನ್ನೆಯಿಂದ ಲಾಗ್ ಸರಿಯಾಗಿ ಮಾಡೋಕ್ಕೆ ಆಗಲಿಲ್ಲ. ಇವಾಗ ನಾವು ಎಲ್ಲಿದ್ದೀವಿ ಅಂದರೆ ಹರಿಯವರ ಅಜ್ಜಿ ಊರು, ಅಲ್ಲಿಗೆ ಬಂದಿದ್ದೀವಿ. ನಿನ್ನೆಯಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಬಂದು ಆಲೇ ಸುಮಾರು ಹೊತ್ತಾಯಿತು, ಊಟ ಆಯಿತು, ಎಲ್ಲ ಆಯಿತು. ಹೂವು ಕಿತ್ಕೊಂಡು ಹೋಗೋಣ, ಬಟನ್ಸ್ ಹಾಕಿದ್ರು ತೋಟದಲ್ಲಿ, ಹೂವು ಕಿತ್ಕೊಂಡು ಹೋಗೋಣ ಅಂತ ಬಂದ್ವಿ. ಹೂವು ಕಿತ್ಕೊಂಡು ಹೊರಡ್ಬೇಕು ಬೆಂಗಳೂರಿಗೆ. ನೋಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ ವಿಡಿಯೋ ಮಾಡೋಕ್ಕೆ. ಮೊಗ್ಗು ಬೆಳಗ್ಗೆನೆ ಬೆಳಗ್ಗೆನೆ ಹೂವನ್ನ ಕಿತ್ಕೊಂಡು ಹೋಗ್ಬಿಟ್ಟವ್ರೆ. ಗಾಳಿ ಕೇಳಿಸ್ತಾ ಇಲ್ಲ. ಬೆಳಗ್ಗೆನೆ ಹೂವನ್ನ ಕಿತ್ಕೊಂಡು ಹೋಗ್ಬಿಟ್ಟವ್ರೆ. ಇವಾಗ ಸ್ವಲ್ಪ ಸ್ವಲ್ಪ ಅಳ್ಳಿರೋವನ್ನ ನಾವು ಕಿತ್ಕೊಂಡು ಹೋಗ್ತಾ ಇದೀವಿ. ಇನ್ನೊಂದ್ ಎರಡು ದಿನ ಬಿಟ್ರೆ ಅಳ್ಳುತ್ತಂತೆ, ಅದಕ್ಕೆ ಅಳ್ಳಿರೋದನ್ನ ನಾನು ಕಿತ್ಕೊಂತಾ ಇದ್ದೀನಿ. ಚೆನ್ನಾಗಿ ಹಿಂಗೆ ಚಾಕುಲಿ ಈ ತರ ಕಟ್ ಮಾಡೋದು
ಒಂದ್ ಸ್ವಲ್ಪ ತೋರಿಸಿ ಎಲ್ಲಾರ್ಗು.
ನೋಡಿ.
ಕೆಳಗಡೆ ಅಲ್ಲ, ಮೇಲ್ಗಡೆ.
ಇರು ಇರು ತೋರ್ಸಿ. ನೀವು ಸ್ವಲ್ಪ ಫೋನ್ ಮೇಲೆತ್ತಿ, ಇನ್ನೊಂಚೂರು ಮೇಲೆತ್ತಿ, ಹಿಂಗ್ ಬನ್ನಿ. ಹೆಂಗ್ ಕಟ್ ಮಾಡೋದು ಗೊತ್ತಾ? ಫೋನ್ ಸರಿಯಾಗಿ ಇಟ್ಕೊ. ಹೆಂಗ್ ಕಟ್ ಮಾಡೋದು ಗೊತ್ತಾ?
ಇಲ್ಲಿ ತೋರ್ಸು.
ವೇಟ್, ಹಿಂದಕ್ಕಿಡು ನಿನ್ ಫೋನ್, ಹಿಂದಕ್ಕಿಡು, ಹಿಂದಕ್ಕಿಡು, ಇನ್ನ ಹಿಂದಕ್ಕಿಡು. ಹೆಂಗಿರುತ್ತಾ?
ಹಾ,
ಹಿಂಗಿರುತ್ತಲ್ವಾ? ಹಿಂಗ್ ಹಿಂಗ್ ಹಿಡ್ಕೊಂಡ್
ಹಂಗಲ್ಲ, ಕೀಳು ಅಷ್ಟೇ, ಕೀಳು.
ಇರು, ಹಿಂಗ್ ಕಟ್ ಮಾಡು.
ಹಾ, ಸಾಕಾ? ಹಂಗ್ ಮಾಡ್ಬೇಕು.
ಆ ಕೊಡು
ಯಪ್ಪ.
ಹಿಂಗ್ ಕಟ್ ಮಾಡೋದು.
ನನ್ ಮಚ್ಚು.
ಇವಾಗ ನಾವು ಬೆಂಗಳೂರಿಗೆ ಬಂದ್ವಿ. ಇನ್ನು ನಮ್ಮ ಮನೆ ಸಿಕ್ಕಿಲ್ಲ, ಹೋಗ್ತಾ ಇದ್ದೀವಿ. ಈ ವಿಡಿಯೋ ಎಲ್ಲ ಒಂಥರ ಕಲಸಿ ಮೆಣಸಿಟ್ಕೊಂಡಂಗಾಗೋಯ್ತು. ಒಂದು ಊರಲ್ಲಿದ್ದೀನಿ ಅಂತ, ಇನ್ನೊಂದ್ಸತಿ ಅಜ್ಜಿ ಮನೇಲಿದ್ದೀನಿ ಅಂತ ಹಿಂಗಾಗೋಯ್ತು. ಇವಾಗ ಅಲ್ಲೇ ಆಲ್ರೆಡಿ ಬೆಂಗಳೂರಿಗೆ ಬರ್ತಾ ಇದ್ದೀನಿ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸರಿಯಾಗಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ನೋಡೋಣ, ಇದ್ರ ವಿಡಿಯೋ ಮುಂದೆ ಯಾವ್ದಾರು ಅಟ್ಯಾಚ್ ಮಾಡೋದಾದ್ರು ಮಾಡ್ತೀವಿ. ಏನಂತೀರಾ ನಿಮ್ಮ ಅನಿಸಿಕೆ ಅಭಿಪ್ರಾಯ ಒಂದೆರಡು ಮಾತು
ಯಾರಿಗೆ?
ವೀಕ್ಷಕರಿಗೆ?
ವೀಕ್ಷಕರಿಗೆ ಕೇಳ್ತಾ ಇದೆಯಾ?
ಏನ್ ಈ ಥರ ವಿಡಿಯೋ ಆಗೋಯ್ತು ಅಂತ ಒಂದಿನ ಎಲ್ಲ ಯೋಚನೆ ಮಾಡಿ ಮಾತಾಡೋದಲ್ಲ, ಪಟ್ಟಂತ ಮಾತಾಡ.
ಆಷಾಢದ ಗಾಳಿ ಅಲ್ವಾ, ಅದಕ್ಕೆ ಗಾಳಿ ಬೀಸ್ದಂಗೆ ವಿಡಿಯೋ ಆಗಿರ್ತದೆ.
ಹಾಂ ಹಾಂ
ಸುರುಳಿ ಸುರುಳಿಯಾಗಿ ಸುಂಟ್ರು ಗಾಳಿ ಥರ ವಿಡಿಯೋ ಬಂದಿರ್ತದೆ.
ಹಾಂ ಬ್ಯುಸಿ ಇದ್ವಿ ಗೈಸ್, ಅಷ್ಟೇ, ಇನ್ನೇನಿಲ್ಲ. ಬ್ಯುಸಿ ಇದ್ವಿ. ಅಲ್ಲಿ ಊರಿಗೆ ಹೋದ್ಮೇಲೆ ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತು. ಅದೆಲ್ಲ ಆದಮೇಲೆ ಇಮಿಡಿಯೇಟ್ಲಿ ಅಜ್ಜಿನ ನೋಡಬೇಕು ಅಂತ ಹೋದ್ವಿ. ಅದೇ ಆದಮೇಲೆ ಮತ್ತೆ ನಾವು ಅಜ್ಜಿನೆಲ್ಲ ನೋಡಿಕೊಂಡು ಅವ್ರನ್ನ ಅರ್ಜೆಂಟಲ್ಲಿ ಮನೇಲಿ ಬಿಟ್ಟು ನಾವು ಇವಾಗ ಹಿಂಗೆ ಬರ್ತಾ ಇದೀವಿ ಅಷ್ಟೇ. ಅದೇನು ಹೇಳ್ರಿ ಅಂದರೆ ಇವರು ಕ ನಿಮಗೆಲ್ಲ ಬ್ರೈನು ಕಲ್ಸೋಗೋ ಥರ ಏನೋ ಒಂದು ಹೇಳ್ತಾರೆ. ಇವಾಗ ಎಳ್ನೀರು ಕುಡಿಯುವ ಅಂತ, ಅದನ್ನ ಎಳ್ನೀರು ಕುಡಿಯುವ ಅಂತ ನಿಲ್ಸಿದ್ವಿ. ಫಸ್ಟ್ ಟೈಮ್ ನಾನು ಆ ಥರ ಕಲರ್ ಎಳ್ನೀರು ಕುಡಿತಾ ಇರೋದು. ಇದು ಆರೆಂಜ್ ಕಲರ್. ಇದೇ ಈ ಈ ಥರ ಎಳ್ನೀರು ಫಸ್ಟ್ ಟೈಮ್ ಕುಡಿತಾ ಇರೋದು.
ಕೆಂಚು ಕಲರ್.
ಹಾ, ಹೆಂಗಾಯ್ತೋ ಗೊತ್ತಿಲ್ಲ ಅಂದ್ಬಿಟ್ಟು ಒಂದು ತಗೊಂಡ್ವಿ. ಕುಡಿದ್ಮೇಲೆ ಸಖತ್ತಾಗೈತೆ ಎಳ್ನೀರು. ನೀವು ಯಾರು ಟ್ರೈ ಮಾಡಿದ್ದೀರಾ
ಏ ಬಾರ ರಿಷಿ.
ಈ ಥರ ಎಳ್ನೀರು? ಹಾ, ಇನ್ನೊಂದು ಕುಡಿ.
ಹಾಂ.
ಈ ಥರ ಯಾವ್ದಾರ ಎಳ್ನೀರು ನೀವು ಟ್ರೈ ಮಾಡಿದರೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.